ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ ಸಚಿವರಿಗೆ, ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಇರಿ ಇರಿ ಇರಿ, ಸಾಕು.
ಸ್ವೀಕರಿಸಲಿ, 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 ಸ್ವೀಕರಿಸಲಿ.
ಮನವಿಯನ್ನು ಸ್ವೀಕರಿಸಲಿ.
ಯಾರಪ್ಪ ಇಲ್ಲಿ ಪೊಲೀಸ್ರೇ? ಯಾರಿಲ್ಲಿ ಮುಖ್ಯಸ್ಥರು?
ಮಾರಹೋಳ ಜಮೀನಿನ ಸಮಸ್ಯೆ ಎಲ್ಲಿದೆ, ಏನಿದೆ?
ಹಾ, ಮುಖ್ಯಸ್ಥರು ಯಾರಿಲ್ಲಿ? ಅಲ್ಲ ಸರ್, ನಾವು ರೈತರ ಇಡೀ ದೇಶಕ್ಕೆ ಅನ್ನ ಹಾಕೋರು, ನಿಮ್ಗೆ ಅನ್ನ ತಿನ್ನಕ್ ಬೇಕಾ ಬೇಡ? ನಾವು ಹೋಗಿ ಜಮೀನು ಅಲ್ಲಿ ಕೃಷಿ ಚಟುವಟಿಕೆ ಮಾಡ್ಬೇಕು.
ಅಲ್ರಿ, ನಮಗೊಂದು ಟೈಮಿಂಗ್ ನಿಗದಿ ಮಾಡ್ತೀರಿ, ಹಾಗಾಗಿ ನಿಮಗಿಲ್ರಿ.
ಇಲ್ಲಿ ಚೆಲುವರಾಯಸ್ವಾಮಿ ಅವರು ಇಲ್ಲಿ ಸಚಿವರು ಇಲ್ಲಿ ಅದಕ್ಕೆ ಬಂದಾಗ ತಮ್ಮ ಅವ್ರ ಗಮನಕ್ಕೆ ತಾವು ತಂದಿಲ್ಲ ಯಾಮಲ್ಲ ನಮ್ಗನ್ಸುತ್ತ.
ಏ ಕೆಳಗಡೆ ಕುತ್ಕೊಳ್ಳಪ್ಪ ಎಲ್ಲರೂ, ಏ ಕುತ್ಕೊಳ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅದಕ್ಕೆ ಯಾರು ಮುಖ್ಯಸ್ಥರು ಯಾರು ಅಂತ? P S I sir. ಅಲ್ಲ ಸರ್, ಈಗ ನಮ್ಗೆ ಅವ್ರಿಗೂ ಬಿಸಿ ಇರ್ಬೋದು, ನಾವು ಬಿಸಿ ಇದೀವಿ, ನಾವು ಹೋಗಿ ಕೃಷಿ ಮಾಡ್ಬೇಕು.
ಕಮ್ಯುನಿಕೇಶನ್ ಇಲ್ಲ,
ಇದನ್ನ ನೀವು ಅಲ್ಲಿ ಬಂದು ಹೇಳ್ಬೋದಲ್ಲ.
ನನಗೆ ಈಗ
ಅಂದ್ರ ನಾವು ನಿಮ್ಗೆ ನೋಡೋಣ, ಇವ್ರು ಎಷ್ಟು ಇವ್ರ ಹತ್ರ ಶಕ್ತಿ ಇದೆ, ಎಷ್ಟು ತಾಳ್ಮೆ ಇದೆ ಅನ್ನೋದನ್ನ ನೀವು ನೋಡ್ಕೋಬೇಕಂತನಾ ಹೆಂಗೆ ಅಂತ. ಅಲ್ಲ, ನಿಮ್ ನಿಮಗಾದ್ರೂ ಒಂದು ಸಮಯ, ನಮಗಾದ್ರೂ ಒಂದು ಸಮಯ ಸರ್.
ಮೂರ್ ವರ್ಷ ಆತ್ರಿ ಸರ್ ಇದು ಹೋರಾಟ ಮಾಡತ್ತೇವು.
ಯಾಕೆ ಈ ತಾರತಮ್ಯ? ಅಲ್ಲಿ ನಿಮ್ ಕಣ್ ಮುಂದೆನೆ ಕಾಣ್ತಲ್ಲ ಸರ್. ಮಾನ್ಯ ಸಚಿವರು ಇಲ್ಲಿ ತನಕ ಬಂದಿದ್ರು, ಇಲ್ಲಿ ಒಂದು ಎರಡ್ ನಿಮಿಷ ಬಂದು ತಮ್ಮ ಮನವಿ ತಗೊಂಡೋಗಿ ಆಯ್ತಪ್ಪ ನಿಮ್ ಮನವಿನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳೋದ್ರೂ ಕೂಡ ನಮಗೆ ಎಷ್ಟೋ ಸಮಾಧಾನ ಆಗ್ತಾ ಇತ್ತಲ್ಲ. ಯಾಕೆ ಈ ತಾರತಮ್ಯ ಅಂತ ನಾವು ಕೇಳ್ತಾ ಇರೋದು. ಪಾಪ ನಿಮ್ಗೆ ಅಂದ್ರೆ ನಾವೇನ್, ಪಾಪ ನೀವೇನ್ ಮಾಡೋರು ಅಲ್ವಾ? ನಡೀತೈತಲ್ಲ ಲೈವ್.
ಪಕ್ಕ ಟೆಂಟಕ್ ಬಂದು ಇಲ್ಲಿ ಈ ಟೆಂಟಕ್ ಬರ್ಲಿಲ್ಲ ಅಂದ್ರೆ ಅದು ಕೃಷಿ ಸಚಿವರಾಗಿದ್ಕೊಂಡು ಇಲ್ಲೂ ಕೃಷಿಕರೇ ಇರೋದು.
ಹಾ, ಅದೇ ನೋಡಿ ಪಾಪ, ಈಗ ನಾವು ಈಗ ಏನಾದ್ರು ಒಂದ್ ಮಾಡೋಣ ಅಂತಂದ್ರೆ ಪಾಪ ಇವ್ರು ಆಲ್ರೆಡಿ ಸಿದ್ಧ ಆಗಿಬಿಟ್ರೆ ನಮ್ಮ ಮನೆಯಲ್ಲಿ ತಕೊಂಡು ಹೋಗ್ತಾರ ಅಂತ ಭಯ ಬರ್ತಾ ಇದೆ ನಮಗ.
ಏನಿಲ್ಲ ಏನಿಲ್ಲ.
ಇಲ್ಲ, ನೀವೆಲ್ಲ ಸಿದ್ಧತೆ ಆಗಿದ್ರೆ ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಭಯ ಬರ್ತಾ ಇದೆ. ಹಾ
ನೀವು ಬರ್ತಾ ಇದ್ದ ಫೋನ್ ಹಚ್ಚೇನಿ ಸಾಹೇಬ್ರಿಗೆ, ಡಿ ಎಸ್ ಪಿ ಅವ್ರಿಗೆ.
ಹಾ
ಬರ್ತೇನೆ ಬರ್ತೇನೆ ಫೋನ್ ಮಾಡಿದ್ರು.
ಅಲ್ಲ, ಇಲ್ಲೂ
ಅಲ್ಲ, ಬರ್ತೀನಿ ಬರ್ತೀನಿ ಅನ್ನೋದ್ರಲ್ಲಿ ಇದೆ. ಅರ್ಧ ತಾಸು ಆಯ್ತು ಸರ್, ಒಂದ್ ಗಂಟೆ ಆಗ್ತಾ ಹತ್ತು ಗಂಟೆ ಸಾರಿ ಎರಡು ಗಂಟೆ ಆಗುತ್ತಾ, ನಮಗೆ ಬೇಕಲ್ಲ,
ಇವಾಗ ಇಷ್ಟೆಲ್ಲ ಪ್ರಿಪೇರ್ ಆಗೋಕ್ಕಿಂತ ಮೊದ್ಲೇ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಮಾಡಿದ್ರೆ ಮುಗಿದು ಹೋಗ್ತಿತ್ತಲ್ವಾ ಸರ್?
ಮಾಡ್ಬೋದಿಲ್ಲತ್ತಲ್ಲ ಸರ್. ಈಗ ನೋಡಿ ಇಲ್ಲಿ ಅವೆಲ್ಲ ರೈತರು ನೋಡಿ, ಅವೆಲ್ಲ ನೋಡ್ರಿ ಸರ್, ಅವು ರಾತ್ರಿ ಆದ್ರೆ ಕತ್ಲಾದ್ರೆ ಎಲ್ಲಿಗೆ ಹೋಗ್ಬೇಕು ಅವರೆಲ್ಲ?
ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಕೂತಾರೆ ಸರ್.
ಆರನೇ ಟೆಂಟಿಗೆ ಹೋಗತ್ತೀರಿ, ಐದನೇ ಟೆಂಟ್ನಾಗ ಜನ ಕಾದು ಕಾದು ಸರ್ ಅಲ್ಲಿ ಮುಗ್ದು ಹೋಗ್ತಿತ್ತಲ್ರಿ ಸರ್.
ಹಾ ಪಕ್ಕ ಟೆಂಟಕ್ ಬಂದು ಈ ಟೆಂಟಕ್ ಬರ್ಲಿಲ್ಲ ಅಂದ್ರೆ
ಹ
ಈಗೆಲ್ಲ ಪ್ರಿಪೇರ್ ಆಗಿ
ನಾವೇನ್ ಬೇರೆಯವರ?
ಅಂದ್ರೆ ಅವ್ರಿಗೆ ಹೆಂಗದಂದ್ರೆ ಇವು ಸುಮ್ನೆ ಒದರ್ತವೆ, ಘೋಷಣೆ ಕೂಗ್ತವೆ, ಇವ್ರದ್ದು ಇಷ್ಟೇ ಹಣೆ ಬರ ಅನ್ನೋದೊಂದು ಭಾವನೆ.
ಹಾ, ಅಷ್ಟೇ ಹೋಗ್ತಾರೆ. ಇಲ್ಲಿ ರೈತರ ಸಮಸ್ಯೆಗೋಸ್ಕರನೇ ಬಂದಿರೋದು, ಬೇರೆ ಯಾವ ಸಮಸ್ಯೆನೂ ತಂದಿಲ್ಲ. ರೈತರು, ಸಾರ್ವಜನಿಕರು, ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ಪ್ರಾಣ ಪ್ರಮಾಣ ವಚನ ಸ್ವೀಕರಿಸ್ತಾರೆ.
ಏನ ಹೌದು,
ರೈತನ ಕಷ್ಟ ಕೇಳಕ್ ಬರಕ್ ಆಗಲ್ಲ ಇವ್ರಿಗೆ. ಐದು ನಿಮಿಷ ಟೈಮ್ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು?
ಅದ ಟೆಂಟ್ ನಂಬರ್ ತೋರ್ಸಪ್ಪ.
ಯಾಕೆ ಪಾಪ ಇವತ್ತು ಈ ಟೆಂಟ್ ನಂಬರ್ ಫೈವ್ ಏನೋ ಮೋಸ ಆಗೈತೋ ಏನೋ.
ಅಲ್ಲಿ ನೋಡಿ, ಟೆಂಟ್ ನಂಬರ್ ಫೋರು, ಇದು ಟೆಂಟ್ ನಂಬರ್ ಫೈವ್. ಇಲ್ಲಿ ಪಕ್ಕಕ್ಕೆ ಬಂದಿದ್ದಾರೆ, ಇಲ್ಲಿಗೆ ಬಂದಿಲ್ಲ.
ಆ ಹ್ಮ್ ಪಕ್ಕದ್ದು ಮತ್ತೆ ಇಲ್ಲೇ ಇಲ್ಲೇ ಬಂದಿದ್ರಲ್ಲ ಅಣ್ಣ.
ಮಲ್ ಮಲತಾಯಿ ಧೋರಣೆ ತೋರ್ತಿರ್ತಕ್ಕಂಥ ಸಚಿವರು ಯಾಕೆ ತೋರ್ತಾ ಇದ್ದಾರೆ?
ಹಾ,
ಬೇಕಲ್ಲ.
ಸೆವೆನ್ ಹೋದ್ರಿ, ನೈನ್ ಹೋದ್ರಿ, ಟೆನ್
ಅಲ್ಲ, ಅವ್ರು ಎಲ್ಲರಿಗೂ ಸಚಿವರು ತಾನೇ.
ಎಷ್ಟಿದೆ ಸರ್ ಟೋಟಲ್?
ಹೋದ್ರಿ,
ಎಷ್ಟಿದಾವೆ?
ಒಂಬತ್ತು.
ಒಂಬತ್ತು ಟೆಂಟ್ ಅದಾವ್ರಿ.
ಒಂಬತ್ತಿದಾವ? ಸಾರಿ, ನಾನು ಆರಂದೆ.
ಒಂಬತ್ತಿದ್ರೆ ಎಲ್ಲದರಲ್ಲೂ ಇಲ್ಲ,
ಅಲ್ಲ, ಅದು ಕುಲ್ಲ ಅದಲ್ರಿ, ಆ ಕಡೆ ಜಾಗ
ಎಲ್ಲರಿಗೂ ಹೋದ್ರೆ ಸರ್?
ಎಲ್ಲದರಲ್ಲೂ ಇಲ್ಲ,
ಇಲ್ಲ ಅವು.
ಇಲ್ಲಿ ಎಲ್ಲದರಲ್ಲಿ ಇವತ್ತಿಲ್ಲ.
ಏಳು ಎಂಟು ಒಂಬತ್ತು ಹೋದ್ರ.
ಎಲ್ಲದರಲ್ಲೂ ಇಲ್ಲ.
ಹ್ಮ್ ಈಗ ಎಷ್ಟೆಷ್ಟು ಹೋದ್ರೆ ಸರ್?
ಇಲ್ಲಿ ಹಿಂಗೆ ಪಕ್ಕ.
ಈ ಒಂದು, ಎರಡು, ಮೂರು, ನಾಲ್ಕು ಇದು ಈ ಕಡೆ ನಾಲ್ಕು ಇತ್ತು.
ಇಲ್ಲ ಇಲ್ಲ, ಒಂಬತ್ತು.
ಅಲ್ಲಿದಾವಲ್ಲ ಸರ್, ಯಾವ
ಅದು ಒಂದಿತ್ತು, ಒಂದಿತ್ತು ಅಲ್ಲಿ ಆ ಕಡೆ ಒಂದಿತ್ತು.
ಒಂದಿತ್ತಾ?
ರೈಟ್,
ಅಂದ್ರೆ ಟೋಟಲ್ ಐದು ಆರು ಇವತ್ತು.
ಅದು ಒಂದೇ.
ಆರು.
ಆರು ಐದನೇದಕ್ಕೆ ಬಿಟ್ಟು ಆರನೇದಕ್ಕೆ ಹೋಗಿದ್ದಾರೆ.
ಅಲ್ಲಿ ಹೋದ್ರು ಸರ, ಈ ಕಡೆ ಬರಲಿಲ್ಲ.
ಇಲ್ಲ, ನೋಡ್ತಾ ಇದ್ದಾರಲ್ರಿ ಅವರು, ಇಲ್ಲೇ ನೋಡೋದ ಜನಪ್ರತಿನಿಧಿಗಳವ್ರು.
ಅಲ್ಲ, ಜನಪ್ರತಿನಿಧಿ ನಾಯಕರು ಇವತ್ತ ಮೀನಾಮೇಷ ಎನಿಸ್ತಾ ಇದ್ದಾರೆ ಇವತ್ತು.
ಅದರಲ್ಲೂ ಕೃಷಿ ಸಚಿವರು ಬೇರೆಯವರಲ್ಲ,
ಹ್ಮ್
ರೈತರು ಅದು ರೈತರ ಪರವಾಗಿ ಹೋರಾಟ ಮಾಡೋರು ರೈತರಿಗೆ ಮೋಸ ಮಾಡೋದು
ಕೃಷಿ ಸಚಿವರು. ಇಲ್ಲಿ ರೈತರಿಗೆ ಸಂಬಂಧಪಟ್ಟ ಸಮಸ್ಯೆಗಳೇ ಇರೋದು ಜಾಸ್ತಿ.
ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ. ಏನ್ ಮಾಡಕ್ಕಿಲ್ಲ ಮತ್ತೆ.
ಏ ಕುತ್ಕೊಳ್ರಪ್ಪ ನಮ್ಮವ್ರ ಎಲ್ಲರೂ
ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ತಾಳ್ಮೆನ ಚೆಕ್ ಮಾಡ್ತಾ ಇದ್ರೆ ಮಾಡ್ಲಿ, ಮತ್ತೆ ಏನ್ ಮಾಡಕ್ಕಿಲ್ಲ.
ಕುತ್ಕೊಳ್ರಿ. ಏ ಕುತ್ಕೊಳ್ರಿ, ಬ್ಯಾನರ್ ಇಡ್ರಿ.
ನಾನು ಆ ಕಡೆ ಇದ್ದೆ ಇಷ್ಟೊತ್ತನ, ಈ ಕಡೆ ಬಂದಿಲ್ಲ.
ಏನ್ ಹೇಳ್ತೀರೋ ಏನ್
ಸರ್. ಅವ್ರ ಗಮನಕ್ಕಾರ ತರ್ಬೋದಾಗಿತ್ತಲ್ರಿ.
ಹೇಳಿದ್ದೀನಿ ಸಾಹೇಬ್ರಿಗೆ, ಹೇಳಿದ್ದೀನಿ ನಾನು ಅಂತ ಹೇಳಿದ್ದೀನಿ ರೀ,
ಆಗಳೇ ಬಂದ್ರೆ ಅಧಿಕಾರಿಗಳು
ಅಲ್ಲಲ್ಲ, ಇವರು ನಮ್ಮ ಮಂತ್ರಿಗಳ ಗಮನಕ್ಕೆ ಸರ್.
ಏ ಕುತ್ಕೊಳ್ರಿ.
ಹೇಳಿದೆ. ಹಾಂ, ಅವ್ರು.
ಅಲ್ಲ, ಇಲ್ಲೇ ಬಂದು ಹೋಗ್ತಾರಪ್ಪ ಅಂತಂದ್ರ
ಹಾ
ಅವ್ರ ತಹಸೀಲ್ದಾರ್ ಒಬ್ರು ಯಾರೋ
ರೈತರಿಗೆ ಅಲ್ರಿ ಸರ್, ರೈತರಿಗೆ ಪ್ರಮಾಣ
ಅವರು
ಬಂದಿದ್ರಲ್ರಿ, ಅವ್ರ ಗಮನಕ್ಕೆ
ವಚನ ಮಾಡಿ ರೈತರಿಗೆ
ಅಸಹಾಯಕರು, ಏನು ಮಾಡಂಗದು.
ತಂದಾರಲ್ರಿ.
ಅನ್ಯಾಯ ಮಾಡ್ತಾರ ಮತ್ತೆ ಇವ್ರು ಎಂತ ಸಚಿವರ್ರಿ?
ಒಬ್ಬನ ಅಧಿಕಾರಿಗೆ ಎಷ್ಟು ಇದೈತೆ ವ್ಯಾಪ್ತಿ ಅದೇ, ಅವ್ರ ವ್ಯಾಪ್ತಿಯಲ್ಲಿ
ಅಲ್ಲ, ರೈತ ಬೆಳೆದ ಪ್ರತಿನಿತ್ಯ ಊಟ
ಅಲ್ಲಲ್ಲ,
ಏನ್ ಮಾಡ್ಬೇಕೋ ಅದ್ ಮಾಡೋದು ಸುಮ್ಮನೆ.
ಮಾಡ್ತಾರಲ್ಲ ಸಚಿವರ್ರಿ.
ಎಲ್ಲ ಹೇಳ್ಬೋದಾಗಿತ್ತು, ಹೇಳಿದ್ದಾರೆ.
ಅದೇ ಅದೇ ಮತ್ತೆ ನಿರ್ಧಾರ ತಗೊಳ್ಳೋರು ಅವರು.
ಆದ್ರೆ ಮುಂದಿನ ನಿರ್ಧಾರ ಅವ್ರು ಮಾಡ್ಬೇಕಾಗಿತ್ತು. ಪಾಪ ಇವ್ರದ್ದು ಅಂದ್ರು ಏನ್ ತಪ್ಪಿಲ್ಲ.
ರಾಜ್ಯದ ಜನತೆ ನೋಡ್ತಾ ಸರ, ರಾಜ್ಯ ರಾಜ್ಯದ ಜನತೆ ನೋಡ್ತಾ ಇದೆ.
ಜನ ನೋಡ್ತಾರೆ. ಯಾರು ಮೀಡಿಯಾದಾರನಪ್ಪ ಕವರ್ ಮಾಡ್ರಣ ಸ್ವಲ್ಪ, ತಾರತಮ್ಯ ಧೋರಣೆ ನೀತಿಯನ್ನ ಕವರ್ ಮಾಡ್ರಿ ಸ್ವಲ್ಪ. ನೀವಾದ್ರೂ ನಮಗೆ ಸಹಕಾರ ಕೊಡ್ರಿ, ಕೈ ಮುಗಿತೀವಿ.
ಇಲ್ಲಿ ಪಕ್ಕ ಟೆಂಟಿಗೆ ಬಂದು ಇಲ್ಲಿ ಈ ಟೆಂಟಿಗೆ ಬರಕ್ ಆಗಿಲ್ಲ.
ಈ ಕಡೆ ಬರ್ರಿ ಸರ. ಅಧ್ಯಕ್ಷರ ಅಧ್ಯಕ್ಷರ ಕೂಡ್ರಿ, ಅಲ್ಲೇ ಕೂಡ್ರಿ,
ನಾವೇನ್ ಪಾಪ ಮಾಡಿದ್ವಿ? ಈ ಐದನೇ
ಮಾತಾಡಿ ಸರ್ ನೀವು.
ಅಲ್ಲೇ ಕೂಡ್ರಿ, ಕೂಡ್ರಿ ಕೂಡ್ರಿ, ಅಲ್ಲೇ ಕೂಡ್ರಿ.
ನಂಬರ್ ಟೆಂಟ್ ಆರ್ ಏನ್ ಪಾಪ ಮಾಡಿದಾರ? ಆ
ಐದ್ ನನ್ ಟೆಂಟ್ ಬರಂಗಿಲ್ರಿ, ಇದು ಬೆಳಗಾವಿಗೆ ಸಂಬಂಧ ಬರಂಗಿಲ್ರಿ.
ಇಲ್ಲ ಏನು ರೈತರಲ್ವಾ, ರೈತರುಗಳಿಗೇನು ಕಷ್ಟ ಇಲ್ವಾ, ನಾವೇನು ಸುಮ್ ಸುಮ್ಮನೆ ಬಂದಿದೀವ?
ಕೃಷಿ ಸಚಿವರು ಎಲ್ಲಾ ಕಡೆ ಕೆ ಆರ್ ಎಸ್ ಪಾರ್ಟಿ ಅವ್ರಂತ ತಾರತಮ್ಯನೋ, ಏನ ರೈತರಂತ ತಾರತಮ್ಯನೋ, ಏನ ಮರನಹೋಳ ಗ್ರಾಮದಲ್ಲಿ ಇರ್ತಕ್ಕಂತ ವ್ಯಾಪ್ತಿ ಬರ್ತಕ್ಕಂತ ಸಚಿವರ ಏನಾರ ಉದ್ದೇಶಪೂರ್ವಕ ಹೇಳಿ ತಾರತಮ್ಯನೋ ಗೊತ್ತಾಗ್ತಾ ಇಲ್ಲ.
ಈಗ ನಮ್ಗೆ ಪೊಲೀಸ್ ಕಮಿಷನರ್ ಅವರು ಅನುಮತಿ ಕೊಟ್ಟಿದ್ದು ಯಾಕೆ? ಯಾರಾದ್ರೂ ಹಂಗಾದ್ರೆ ನಮ್ಗೆ ಅನುಮತಿ ಕೊಡಬಾರ್ದಾಗಿತ್ತು.
ಹಂಗಿದ್ರಪ್ಪ ಅಂದ್ರ ನೀವ್ ಹೇಳ್ದಂಗೆ ಕೊಡ್ಬಾರ್ದಾಗಿತ್ತು.
ಯಾರಾದ್ರೂ ಬಂದು ಸ್ವೀಕರಣೆ ಮಾಡ್ತಾರಂತ ಹೇಳ್ಬಿಟ್ಟೆ ನಮ್ಗೆ ಅನುಮತಿ ಕೊಟ್ಟಿದ್ದು. ನಾಲ್ಕು ಗಂಟೆ ಒಳಗಡೆ ಯಾರಾದ್ರೂ ಶಾಸಕರು ಬರ್ತಾರಂತ ಮುಚ್ಚಳಿಕೆ ಪತ್ರದಲ್ಲಿ ಬರ್ಸ್ಕೊಂಡಿದ್ದೀರಾ, ಬಾಂಡ್ ಪೇಪರ್ ಅನ್ನ ಕೊಟ್ಟಿದ್ದೀವಿ. ನಾಲ್ಕು ಗಂಟೆ ಆದ್ರೂ ಕೂಡ ಯಾವುದೇ ಶಾಸಕರಿಗೂ ಇಲ್ಲ, ಶಾಸಕರ ಪರವಾಗಿ ಯಾವುದೇ ಅಧಿಕಾರಿಗಳು ಕೂಡ ಬಂದಿಲ್ಲ.
ಐದ್ ಆತ್ರಿ, ಐದ್ ಆತ್ರಿ ಟೈಮ್.
ಆ I S officer ನಾನು ಬರ್ತೇನಂತ ದೊಡ್ಡಪ್ಪನ ಕತೆ ಇಲ್ಲಿ ಕಾರಲ್ಲಿ ಕೂತ್ಕೊಂಡು ಹೇಳ್ತಾವ್ರೆ. I S officer ನಾವು ಪೇಮೆಂಟ್ ಕೊಟ್ಟಿದ್ದೀವಿ. ತಹಶೀಲ್ದಾರ್ ಬಂದು I S officer ಅಲ್ಲಿದ್ದಾರೆ, ನೀವು ಅಂದ್ರೆ ಸರ್ ನಾವು ತರಿಸ್ತೀನಿ ಅಂತಾರೆ. ಪೊಲೀಸ್ ಇಲಾಖೆ ಇದಕ್ಕೆ ಇದಕ್ಕೆಲ್ಲ ಹೊಣೆಗಾರರು. ನಮ್ಗೆ ಅನುಮತಿನೇ ಕೊಡಬಾರ್ದಾಗಿತ್ತು. ಅದು ಮತ್ತು ಮುಚ್ಚಳಿಕೆ ಪತ್ರ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳನ್ನ ನಾವು ಪಾಲಿಸ್ತೀವಿ. ಹಾಗಾದ್ರೆ ಪೊಲೀಸರು ಯಾವ ಆದೇಶಗಳನ್ನ ಪಾಲಿಸ್ತಾ ಇದಾರೆ? ಒಂದ್ ಅಧಿಕಾರಿ ಬರ್ ಇದು ಬರ್ಲಿ, ಎಂ ಎಲ್ ಎ ಅವರು ಆದ್ರೂ ಬರ್ಲಿ, ಯಾರಾದ್ರೂ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಬೇಕು.
ಅಲ್ಲ, ಸರ್ಕಾರದ ನಿಯಮಗಳನ್ನ ನಾವು ಮೀರಿದ್ರೆ ಇವರಿಗೆ ಕಾನೂನು ವ್ಯಾಪ್ತಿ, ಆದ್ರೆ ಅವ್ರು ಮೀರಿದ್ರೆ ಅವ್ರಿಗೆ ಯಾರು ಶಿಕ್ಷೆ ಕೊಡೋರು?
ಈಗ
ಈಗ ನಮಗ ಒಂದು ಮನವಿ ಪತ್ರದ ಕಾರ್ಯಕ್ರಮ ನಾಲ್ಕು ಗಂಟೆ ಒಳಗಡೆ ಆಗಿ ಮುಗಿಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಈಗ ನಾವ್ ಯಾರನ್ನ ಕೇಳೋಣ ಸ್ವಾಮಿ? ಯಾರು ಇದಕ್ಕೆ ಹೊಣೆಗಾರರು? ನಾವೇನಾದ್ರೂ ಈಗ ಮನವಿ ಪತ್ರ ಕೊಡ್ಲಿಕ್ಕೆ ನಮ್ಗೆ ಎಷ್ಟು ಒಂದು ವಾರ ಕಾಡಿಸಿದ್ದಾರೆ, ಇದಕ್ಕೆ ಒಂದು ಪರ್ಮಿಷನ್ ಕೊಡಕ್ಕೆ ಒಂದು ವಾರ. ಶಾಂತಿಯುತವಾಗಿ ಸರ್ಕಾರದ ನಿಯಮಗಳ ಅಡಿಯಲ್ಲಿ ಚೌಕಟ್ಟಿ ಕಾನೂನು ಚೌಕಟ್ಟಿನ ಅಡಿಗಳಲ್ಲಿ ಮಾಡ್ತೀವಿ ಹೋರಾಟ ಅಥವಾ ನಮ್ಮ ಮನವಿ ಕಾರ್ಯಕ್ರಮ ಅಂದ್ರೂ ಕೂಡ ಒಂದು ವಾರ ಸತಾಯಿಸಿದ್ದಾರೆ.
ಇಲ್ಲ ಅಂದ್ರೆ ಯಾವುದೇ ಅಧಿಕಾರಿ ಬರ್ಲಿಲ್ಲ ಅಂದ್ರೆ ನಮಗೆ ಅವಕಾಶ ಕೊಡಿ, ವಿಧಾನಸೌಧಕ್ಕೆ ಹೋಗಿ ನಾವೇ ರಿಸೀಟ್ ತಗೊಂಡ್ ಬರ್ತೇವೆ.
ನಾವೇ ಕೊಡ್ತೀವಿ, ಅಲ್ಲಿ ಹೋಗಿ ಟಪಾಲಿಗೆ ಹೋಗಿ ನಾವು ಅಲ್ಲಿ ಯಾರಿರ್ತಾರೆ ಅಧಿಕಾರಿಗಳಿಗೆ ಟಪಾಲ್ ಹಾಕೊಂಡ್ ಬರ್ತೀವಿ. ಪಾಪ ಅವ್ರಿಗೆ ಬರಕಿಲ್ಲ ಸಮಯ ಇಲ್ಲ ಅಂದಿದ್ರೆ ಅಲ್ಲಿ ಚರ್ಚೆ ರಾಜ್ಯದ ನಾವಂತ ಇವತ್ತು ನೋಡಿಲ್ಲ.
ಸಮಯ ಇಲ್ಲ ಅಂದ್ರೆ ನಾವು ಹೋಗ್ತೇವೆ, ರಿಸೀಟ್ ತಗೊಂಡ್ ಬರ್ತೇವೆ.
ರಾಜ್ಯದ ಜನರು ಇವತ್ತು ವಿಧಾನ ಏನದು ಸುವರ್ಣಸೌಧದಲ್ಲಿ ಏನೇನೋ ಬಹಳ ಉನ್ನತ ಮಟ್ಟದ ಚರ್ಚೆಗಳಾಗಿದ್ದವು ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಕೃಷಿ ಕಾರ್ಮಿಕರ ಪರವಾಗಿ, ಅದಂತೂ ನನ್ಗೆ ಗೊತ್ತಿಲ್ಲ. ಇವತ್ತು ಸಾವಿರಾರು ಕೋಟಿ ಸರ್ಕಾರದ ಸಾವಿರಾರು ಕೋಟಿ, ಅದು ನಮ್ಮ ತೆರಿಗೆ ಹಣ, ನಾವು ಕಟ್ಟುವಂತ ರಸ್ತೆ ಬಿಲ್ಲು, ನೀರಿನ ಬಿಲ್ಲು, ಯಾವ್ದ್ಯಾವ್ದೋ ಕರೆಂಟಿನ ಬಿಲ್ಲು ಎಲ್ಲವೂ ನಮ್ಮ ತೆರಿಗೆ ಹಣ ಯಾವ ರೀತಿಯಾಗಿ ಇವತ್ತು ಸುವರ್ಣ ವಿಧಾನಸೌಧದ ಕಲಾಪದ ನೆಪದಲ್ಲಿ ದುಂದು ವೆಚ್ಚ ಆಗ್ತಾ ಇದೆ ಅನ್ನೋದನ್ನ ರಾಜ್ಯದ ಜನ ಟಿವಿ ಮಾಧ್ಯಮಗಳ ಮೂಲಕ, ಸಾಮಾಜಿಕ ಮಾಧ್ಯಮಗಳ ಮೂಲಕ ಎಲ್ಲ ನೋಡ್ತಾ ಇದ್ದೀರಿ. ತಾವೆಲ್ಲ ಕೂಡ ಗಮನಿಸಬೇಕು. ನಾವಿವತ್ತು ರೈತರ ಧ್ವನಿಯಾಗಿದ್ದೀವಿ ಸ್ವಾಮಿ. ಯಾರೋ ಹನುಮಂತನ ಪರವಾಗಿ ಸಮಸ್ಯೆ ಐತೆ, ನಮ್ಮ ಪ್ರಭುಸ್ವಾಮಿ ಅವರ ಸಮಸ್ಯೆ ಇದೆ, ನಮ್ಮ ಶಕುಂತಲ ಮೇಡಮ್ ಅವ್ರದ್ದು ಸಮಸ್ಯೆ ಐತೆ ಅಂತ ಬಂದಿಲ್ಲ. ರಾಜ್ಯದ ಕೋಟ್ಯಾಂತರ ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಸ್ವಾಮಿ ಅಂತ ಕೇಳಕ್ ಬಂದಿದೀವಿ. ಅದ್ರ ಜೊತೆಗೆ ಇಲ್ಲಿ ಹಿಂದೇನೋ ಹಾ ಆಮೇಲೆ ಇಲ್ಲ ಇಲ್ಲ ಸೆಕೆಂಡ್ ಇದೆ ಸರ್, ಫಸ್ಟ್ ಹಾವೇರಿ ಇದೆ.
ದಿವಸಕ್ಕೆ ಮೂರು ಜನ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಅದು ಬೆಳಗಾಂ ಜಿಲ್ಲೆಯಲ್ಲಿ ಹೆಚ್ಚಿದೆ.
ರಾಜ್ಯದಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ.
ಇಲ್ಲ ಇಲ್ಲ, ಇತ್ತೀಚೆಗೆ ಇತ್ತೀಚೆಗೆ ಬೆಳಗಾಂ ಜಾಸ್ತಿ ಆಗಿದೆ ಇತ್ತೀಚೆಗೆ.
ಹಾ ಇತ್ತೀಚೆಗೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ನೋಡಿ, ರೈತರಿಗೇನೆ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಸುವರ್ಣಸೌಧ ಕಟ್ಟಿಸಿದ್ದಾರೆ, ರಾಜ್ಯದ ಬಗ್ಗೆ ಚರ್ಚೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಇಲ್ಲೇ ರೈತರ ಆತ್ಮಹತ್ಯೆಗಳು ತಡೆಯಕ್ ಆಗ್ತಾ ಇಲ್ಲ ಇವರಿಗೆ.
ಫಸ್ಟು ಹಾವೇರಿ ಜಾಸ್ತಿ.
ಅಂತದ್ರಲ್ಲಿ ಇಡೀ ರಾಜ್ಯದ ರೈತರ ಹಿತದೃಷ್ಟಿ ಕಾಪಾಡ್ತಾರೆ ಅನ್ನುವಂತ ಕಿಂಚಿತ್ತು ಎಳ್ಳಷ್ಟು ನಂಬಿಕೆ ಅವ್ರ ಮೇಲೆ ಒಂದು ಆ ಭರವಸೆ ನಮ್ಮಲ್ಲಿ ಇಲ್ಲ. ನೋಡಿ, ಇಲ್ಲಿಂದ ನೋಡ್ರಣ, ತೋರ್ಸೋಣ, ಅವರೆಲ್ಲ ಮುಗ್ಧ ರೈತರು ನೋಡ್ರಣ. ನೋಡ, ಅವರೆಲ್ಲ ಹೆಂಡತಿ ಮಕ್ಕಳು, ಸಣ್ಣ ಸಣ್ಣ ಚಿಕ್ಕ ಮಕ್ಕಳು, ಪುಟಾಣಿ ಮಕ್ಕಳನ್ನ ಬಿಟ್ಟು ಅವ್ರ ಕೃಷಿ ಚಟುವಟಿಕೆ ಕಾರ್ಯಗಳನ್ನು ಬಿಟ್ಟು ಇವತ್ತು ನಮ್ಗೆ ಏನಾದ್ರು ನ್ಯಾಯ ಸಿಗುತ್ತೆ, ಸರ್ಕಾರದ ವತಿಯಿಂದ ನಮಗೆ ಭರವಸೆ ಸಿಗುತ್ತೆ, ಮಹಾತ್ಮರು ಪುಣ್ಯಾತ್ಮರು ಬಂದು ನಮ್ಮ ಕಷ್ಟನ ಕೇಳ್ತಾರೆ ಅನ್ನುವಂತ ಒಂದು ಮುಗ್ಧ ಮನಸ್ಸಿನಿಂದ, ವಯಸ್ಸಾದವ್ರು ಎಪ್ಪತ್ತೆಂಬತ್ತು ವಯಸ್ಸಾಗಿದೆ, ಆದ್ರೂ ಕೂಡ ತಮ್ಮ ಕಷ್ಟನ ಹೇಳ್ಕೊಳ್ಳಿಕ್ಕೆ ಕೇಳ್ಕೊಳ್ಳಿಕ್ಕೆ ಬಂದಿದ್ದಾರೆ. ಆದ್ರೂ ಕೂಡ ನಮ್ಮ ಪುಣ್ಯಾತ್ಮರಿಗೆ ಅವ್ರು ಏನೇನೋ ರೂಪದಲ್ಲಿ ನಾವು ಮಾತಾಡ್ಬೇಕೋ ಗೊತ್ತಿಲ್ಲ. ಆದ್ರೆ ಇವೆಲ್ಲ ವಿಚಾರವನ್ನ ರಾಜ್ಯದ ಜನರು ಯಾರೆಲ್ಲ ನೋಡ್ತಾ ಇದ್ರಿ, ನೀವೇನೆ ಮುಂದಿನ ತೀರ್ಮಾನಗಳಲ್ಲಿ ಇಂಥ ನಮ್ಮ ಜನಪ್ರತಿನಿಧಿಗಳಿಗೆ ಉತ್ತರ ಕೊಡುವಂತ ಕೆಲಸಕ್ಕೆ ಮುಂದಾಗಬೇಕು. ನೋಡಿ, ನಾವು ಇವತ್ತು ಬೀದಿಗೆ ಅಷ್ಟು ಕೊಟ್ಟಿದ್ದಾರೆ, ಈಗ ಇಲ್ಲಿ ಬಂದಿದ್ದೀವಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ನಮ್ದು ಇನ್ನು ಎಲ್ಲಿ ಹೋಗುತ್ತೆ ಏನೋ.
ವಿಧಾನಸೌಧ, ವಿಧಾನ ಸುವರ್ಣಸೌಧ.
ಈಗಾಗಲೇ ನಮಗಂತೂ ಕಾಣ್ತಾ ಇಲ್ಲ. ಈ ರಿಸರ್ವ್ ವ್ಯಾನ್ ಏನಾದ್ರು ತಯಾರು ಮಾಡಿದಾರನಪ್ಪ ಇವರು? ಇಲ್ಲಲ್ಲ, ಬರುತ್ತೆ.
ವ್ಯಾನ್ ಬರುತ್ತೆ ಸರ್.
ಈಗ ಇನ್ನೂ ಸ್ವಲ್ಪ ಮಾತಾಡ್ತಿದ್ರಪ್ಪ ಅಂದ್ರೆ ಫೋನ್ ಮಾಡಿ ತರಿಸಿ ತಕೊಂಡು ಹೋಗಿ ಗುಮ್ತಾರೆ. ಹಾ,
ಕುಂತೀರಿ ಈಗ ಏಳು ಕೊಡ್ದ ಅಂದ್ರೆ ಬರತ್ತೆ.
ಅಷ್ಟೇ ನೋಡಿ, ಐದ್ ನಿಮಿಷ ಆಯ್ತು. ಇಲ್ಲೇ ಮಾತಾಡಕ್ ಐದ್ ನಿಮಿಷ ಆಯ್ತಲ್ಲಪ್ಪ ನಾವು. ಅಂದ್ರೆ ಇವ್ರಿಗೆ ಏನ್ ಮಾಡಕ್ ಕೆಲಸ ಇಲ್ಲ. ಕೆ ಆರ್ ಎಸ್ ಪಕ್ಷದವ್ರು ಅಂತಂದ್ರೆ ಇವ್ರದ್ದು ಇದ್ದಿದ್ದೇ ದಿನನಿತ್ಯ ದೊಂಬಿ. ಅವ್ರಿಗೆ ಯಾರು ಮಾತಾಡ್ಸಕ್ ಹೋದ್ರೆ ನಮ್ಮನ್ನೇ ತಂಟೆಗೆ ತೆಗಿತಾರೆ. ಅವ್ರನ್ನ ಯಾಕೆ ಮಾತಾಡ್ಸೋಣ ಅಂತೇಳಿ ಆರಾಮಾಗಿ ತಂಪಾಡಿ ತಾವು. ಅಂದ್ರೆ ನಾವು ನಾಲ್ಕೈದು ನೂರು ಕಿಲೋಮೀಟರ್ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿಂದ ಬಂದಿದ್ದೀನಿ. ನಮ್ಮ ಜೋಗನಹಳ್ಳಿ ಗುರುಮೂರ್ತಿ ಮೈಸೂರು ಜಿಲ್ಲೆಯಿಂದ ಬಂದಿದ್ದಾರೆ. ಇವರು ನಮ್ಮ ಪಿರಿಯಾಪಟ್ಟಣದಿಂದ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಯಾಕೆ ನಮಗೇನು ಇಲ್ಲೇನೋ ನಮ್ದು ಕೆಲ್ಸಕ್ಕೆ ಬಂದಿದೀವ ಏನಪ್ಪ? ನಿಂದೇನೋ ಸ್ವಂತ ಕೆಲ್ಸಕ್ಕೆ ಬಂದ ಅರ್ಜಿ ಏನೋ ತಂದೀಯಾ ಹೆಂಗ?
ಇಲ್ಲ, ಎಲ್ಲಿ ತರೋಣ್ರಿ?
ಮತ್ತೆ ಅದೇ ಮತ್ತೆ ಹೇಳಕ್ಕಾಗಲ್ಲ.
ರೈತರ ಪರ ಹೋರಾಟ ಅಲ್ಲಿ ಕೆ ಆರ್ ಎಸ್ ಪಕ್ಷದವ್ರು ಮೂರು ವರ್ಷ ಆಯ್ತು ಇಲ್ಲಿ ಮಾಡಕ್ಕೆ, ಯಾವುದೇ ರೀತಿಯ ಸ್ಪಂದನೆ ಇಲ್ಲ.
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಾನ್ಯ ಆಗಿನ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಂತಹ ಜೋಗ ಏನದು ಶ್ರೀ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದ ಎರಡು ದಿನಗಳ ಪಾದಯಾತ್ರೆಯನ್ನ ಮಾಡಿ ಅವತ್ತು ಯಾರು ಬಂದಿದ್ರು?
ಮಧು ಬಂಗಾರಪ್ಪ.
ಮಧು ಬಂಗಾರಪ್ಪ ಅವರು ಬಂದಿದ್ರು.
ಮಧು ಮಧು ಬಂಗಾರಪ್ಪ.
ಅವತ್ತು ದೊಡ್ಡ ಭರವಸೆ ಕೊಟ್ಬಿಟ್ರು ಪಾಪ ಪುಣ್ಯಾತ್ಮಾತ. ಏ ಇಲ್ಲ, ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ದೊಡ್ಡ ಹೇಳಿಕೆಯನ್ನು ಕೊಟ್ಬಿಟ್ರು. ಆದ್ರೆ ಇವತ್ತು ಎಲ್ಲಿದೆ ಸ್ವಾಮಿ ನ್ಯಾಯ? ಎಲ್ಲಿದೆ ನಿಮ್ಮ ಭರವಸೆ? ಸರ್ ಬರ್ತಾರಂತ ಸರ್?
ಹಾಂ, ಒಬ್ಬರು ಇವ್ರನ್ನ I S D C ಅವ್ರನ್ನ ಕರ್ಸಿದ್ರೆ.
ಹಾ ಸರ್, ಅಲ್ಲಲ್ಲ ಬರ್ಲಿ. ನಮಗೆ ಅವರು ಅಂತೂ ಈಗ ಇಲ್ಲಿ ಬಂದಿರೋದು ತಾರತಮ್ಯ ಆಗೈತೆ. ಅದ್ರ ಪರವಾಗಿ ನಮ್ಮ ಮನವಿಯನ್ನ ಸಾಂವಿಧಾನಿಕವಾಗಿ ಮತ್ತೆ ನಮ್ಮ ಮನವಿ ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ ಮುಟ್ಟುವಂತ ಅಧಿಕಾರಿಗಳು ಬೇಕಷ್ಟೇ.
ಹಾಂ
ಆಯ್ತಲ್ಲ, ಅರ್ಥ ಆಯ್ತಲ್ಲ ಸರ್?
ಹಾಂ ಆಯ್ತು, ಒಬ್ಬರು.
ಹಾ, ಇರ್ಲಿ ಸರ್. ಅವ್ರು ಯಾರು
ನಡೀತದೆ.
ಅವ್ರು ಮತ್ತೆ I S
ಏನ್ ಮಾಡಕ್ಕಿಲ್ಲ ಸರ್, ನೀವು ಹೇಳಿದಾರೆ ಬೇಕೀಗ ನಮಗೆ.
ಸರ್, ಅವರು ಪ್ರೊಫೆಷನ್
ಅದೇ ಮತ್ತೆ ಅದಕ್ಕೆ ನಾವು ಇಲ್ಲಿ ಬಂದಿದೀವಿ,
ಈಗ I S
I S
ಬೀದಿಗೆ ಬಂದಿದೀವಿ ಸರ್.
ಅವ್ರು ಕರ್ಕೊಂಡ್ ಬಂದ್ಬಿಡ.
probationary I S ಅವರು ಟೆಂಟ್ಗೆ ಬಂದಿಲ್ಲ ಸರ್. ಅಲ್ಲಿ ನಿಂತಿದ್ರು. ತಹಶೀಲ್ದಾರ್ ಅವರು ಬಂದು ಅವ್ರನ್ನ ಕರ್ಸೋದಂತ ನಮ್ನ ಕೇಳಿದ್ರು.
ಇಲ್ಲ, I S ಅದಾರ, ಅವ್ರ ಕರೆತು ಅವ್ರ ಕೈ ಕೊಡ್ರಿ.
ಟೆಂಟ್ಗೆ ಬಂದಿಲ್ಲ.
ಏ ನಮ್ಮವ್ರು ಇನ್ನೊಂದೆರಡು ಲೈವ್ ಮಾಡ್ರಣ, ಯಾಕೆ ಕುಂತ್ಕೊಂಡ್ರಿ ಅಲ್ಲ? ಕುಂತ್ರಾಕ್ ಬಂದಿರಿ ಏನ?
ಸರಿಯಾಗಿ ತಕ್ಕೋರಿ.
ಹ್ಮ್
ಹ್ಮ್ ಹಂಗೆಲ್ಲ ಆಗ್ಬಾರ್ದು.
ತೆಗೀರಿ ತೆಗೀರಿ, ಕರ್ಸಿ ಕರ್ಸಿ ಸರ್.
ಕರೆಸಿ ಸರ್, ಕರೆಸಿ.
ಏ ಕರ್ಕೊಂಡು ತಡಿಯಪ್ಪ.
ಅಂದ್ರೆ ನಮಗೂ ಸಮಯ ಎಷ್ಟು, ನಿಮಗೂ ಸಮಯ ಎಷ್ಟು.
ನಾವು ನಾಲ್ಕು ಗಂಟೆಗೆ ಹೋಗ್ತಿದ್ವಿ.
ಹಾ,
ನಮ್ಮ ಮನವಿ ಯಾರಾದ್ರೂ
ಏನ್ ಪಾಪ ನಿಮಗೆ ಸುಮ್ಮನೆ.
ಹೌದಲ್ವಾ ಸರ್?
ತಹಶೀಲ್ದಾರ್ ಅವ್ರು ಬಂದ್ರೆ ನಿಮ್ಮ ಮನವಿಯನ್ನ ಸ್ವೀಕರಣೆ ಮಾಡ್ತಿದಾರೆ ಅಂತ ಅವ್ರು ಹೇಳಲಿಲ್ಲ. ಪ್ರೊಫೆಷನಲ್ ಅವರು ಅಲ್ಲಿ ಕೂತಿದ್ದಾರೆ, ನೀವು ಹ್ಞೂ ಅಂದ್ರೆ ಕರ್ಸೋದು ಅಂತ ಹೇಳ್ತಾರೆ. ಅವರೇ ಬಂದು ನಮ್ಮ ಮನವಿ ಸ್ವೀಕರಣೆ ನಾವು ಕೊಡ್ತಿದ್ವಿ, ಮನೆ ಕೊಡ್ತಿದ್ವಿ, ಹೋಗ್ತಿದ್ವಿ.
ಯಾಕಂದ್ರೆ ನಾವು ಏನು ಏ ಅಣ್ಣ, ಬ್ಯಾಗ್ ಎಲ್ಲೈತಪ್ಪ ನಂದ?
ಫೈಲ್ ಯಾರ ಕಡೆ ಐತೆ?
ಎ ಸಿ ಸಾಹೇಬ್ರು ಕರ್ಸಿ ಬಿಡ್ತಾವ.
ಇಲ್ಲೇ ತಗೋರಿ.
Bag bag.
ನಮಸ್ತೆ
ಏ ಬ್ಯಾಗ್, ಓ ಮಂಜುಣ್ಣ, ಬ್ಯಾಗ್ ಎಲ್ಲ ತಗೋರಿ.
ಸರ್, ಇಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದ ತಾವು ಬಂದ ತಗೊಂಡ್ರೆ ನಡೀತೈತೆ ಅಂತ ಹೇಳ್ತಾರೆ ಸರ್. ಅವ್ರಿಗೆ ನಾ ಕೇಳಿದೆ, ಇಲ್ಲಿ ಬಂದಿದ್ದೆ.
ಹ್ಮ್ ಬರ್ಲಿ, ಎ ಸಿ ಅವ್ರು ಬರ್ಲಿ.
ಹಾ, ಬರ್ರಿ ಬರ್ರಿ ಸರ್, ಬರ್ರಿ ಸರ್. ಪಾಪ ಅವ್ರಿಗೆ ಲೇಟ್ ಆಗ್ತೈತೆ ಅಂತ, ಲೇಟ್ ಆಗ್ತೈತೆ ಅಂತ ಸರ್.
ವಯಸ್ಸಾದಾರ ಅವ್ರು ನೋಡ್ರಿ.
ಈಗ ಬಸ್ ಏನೋ ಹೋಗ್ತಾವಂತ ಸರ್ ಅವ್ರು. ಹೌದು ಹೌದು ಸರ್, ಬರ್ರಿ. ಏ,
ಯಾರು ಇವ್ರು ಹೇಳಿದ್ರು ಇನ್ನೊಂದು ಐದು ನಿಮಿಷ.
ಮತ್ತೆ ನಾ ಹಚ್ಚಿದ್ದು ಮತ್ತೆ ಹೋಗಿ ಬಂದ್ನಲ್ಲ ಅಲ್ಲಿಗೆ.
ಫಸ್ಟ್ ಬಂದವರು.
ಅಲ್ರಿ, ಮತ್ತೆ ಅಲ್ಲಿ ತನ ಹೋಗಿ
ಸಿಂಧನೂರು ಸರ್, ರಾಯಚೂರು ಜಿಲ್ಲೆ.
ಸಿಂಧನೂರು.
ನಮ್ಮ ಅಧ್ಯಕ್ಷರು ಸರ್.
ಊರ್ ಕೊಡೋರು ಯಾರು? ನಿಮ್ಮ ಊರಾರ ಅಲ್ಲ?
ತಾವ್ ಯಾರು ಗೊತ್ತಾಗಿಲ್ಲ ಸರ್ ಗುರು ಸರ್, ನೀವೇ ಇಬ್ರು ಯಾರೋ ನಮಗೆ ಗೊತ್ತಾಗ್ತದೆ.
ಪೊಲೀಸರು ತಗೋರಪ್ಪ.
ಮತ್ತು I D card ಹೊರಗೆ ತೆಗೀರಿ ಸರ್. ಜನರಲ್ ಚೀಫ್ ಸೆಕ್ರೆಟರಿ ಆದೇಶ ಉಲ್ಲಂಘನೆ ಮಾಡ್ದಂಗೆ ಸರ್. ದಯವಿಟ್ಟು ಅದು ಕಾಣ್ಬೇಕು ಕಾಣ್ಬೇಕಲ್ಲ ಸರ್ ನಮ್ಗೆ.
ನಮ್ಮ ಮೇಲೆ ನಮ್ ಕೆ ಆರ್ ಎಸ್ ಕೆ ಆರ್ S ಪಕ್ಷದವ್ರ ಮೇಲೆ ಪೊಲೀಸರಿಗೆ ಯಾವುದೇ ರೀತಿ ಪ್ರೀತಿ ಸರ್.
ನಿಂದೆಲ್ಲಿತ್ತು?
ಇನ್ಫಾರ್ಮ್
ನಮ್ಮನ್ನ ಕಂಡ್ರೆ ಪೊಲೀಸರು ಪ್ರೀತಿ ಮಾಡ್ತಾರೆ ನಮ್ಮನ್ನ.
ನಮಗೆ ಅವ್ರ ಮೇಲೆ ಪ್ರೀತಿ, ಅವ್ರ
ನಮ್ಮಲ್ಲಿ ನಮ್ಗೆ ಅವ್ರ ಮೇಲೆ ಪ್ರೀತಿ, ಪೊಲೀಸರಿಗೆ ನಮ್ಮ ಮೇಲೆ ಪ್ರೀತಿ.
ನಮ್ಮ ಬಾಂಧವ್ಯ ಹಿಂಗೆ.
ಹೀಗಾಗಿ ಪೊಲೀಸರ ಕೇಸ್ಗಳು ನಮ್ಮ ಮೇಲೆ ಎಷ್ಟಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಯಪ್ಪ, ಇರ್ಲಿ ಬಿಡಪ್ಪ.
ಲಾಸ್ಟ್ ಟೈಮ್ ನೀವು ಬಂದಿರ್ಕಿಲ್ಲ, ಮನೆ ಹಾಕಿ ಹೋದ್ರಲ್ಲ ಒಬ್ರು.
ಹಾ,
ನಾನು ಗೇಟ್ ನಾಗ ನಿಲ್ಸಿದ್ರೆ ನಾನು ಹೋದ ಒಳಗೆ ಭೇಟಿ ಮಾಡ್ಸಿದ್ರು.
ಇಲ್ಲಿ ಸುವರ್ಣಸೌಧದಾಗ.
ಎಲ್ಲ ಮರ್ತ್ ಬಿಡ್ತಾರ ಸರ್.
ಅವ್ರ ಪಾಪ ನಿನ್ನಂತರ ಬಾ ಮಂದಿ.
ಏ ಹಂಗ್ ತಿಳ್ಕೊಬೇಡ್ರಿ ಸರ್, ಹಂಗೇನಿಲ್ರಿ.
ನಾನು ಹೋಗಿ ಭೇಟಿ ಮಾಡಿಸಿ ಮಲೆ ಹಾಕಿ
ಇವು ನಿನ್ಗೈತೆನ?
ಹ್ಮ್.
ಹ್ಮ್.
ಎಲ್ಲ ಗುರುತ, ಎಲ್ಲ ಪರಿಚಯ ಅದಾರ ಸರ್.
ಕೆ ಆರ್ ಎಸ್ ಪಕ್ಷ.
ಇದು ಈ ತರದ ಇತಿಹಾಸದಲ್ಲಿ ಇದೇ ಫಸ್ಟ್ ಅನ್ಕೊಂತೀನಿ. ನಿಮ್ಗೆ ಗೊತ್ತಿರುವ ಹಾಗೆ ಅನುಭವದ ಪ್ರಕಾರ ಇದೇ ಫಸ್ಟ್ ಅನ್ನ ಸರ್?
ಒಂದೆರಡು ಗಂಟೆ.
Late process.
ಏನಿಲ್ಲ, ಮೂರ್ ಮೂರ್ ದಿವಸ, ನಾಲ್ಕು ನಾಲ್ಕು ದಿವಸ.
ವಿಧಾನಸೌಧದೊಳಗ
ಕಂಟಿನ್ಯೂ ಆಗಿ.
ಇಲ್ಲ ಇಲ್ಲ, ಕಂಟಿನ್ಯೂ ಯಾವ ಇಲ್ಲ.
ಅಲ್ಲ, ಬೇರೆ ಬೇರೆ ಕಡೆ.
ಇಲ್ಲಿ ಇಲ್ಲ.
ಅದೇ.
ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ.
ಒಂದು ದಿನದ ಪರ್ಮಿಷನ್ ಮೀರಿ
ಇಲ್ಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದೇ ಮತ್ತೆ.
ಏ, ಇಲ್ಲಿ ಇಲ್ಲ.
ಒಂದೇ ದಿವಸ ಸರ್ ಇಲ್ಲಿ.
ಅದೇ ಮತ್ತೆ.
ಬೆಳಿಗ್ಗೆ ಬರೋದು.
ಅದೇ ಇಡೀ ಇತಿಹಾಸ ನಾಲ್ಕು ಗಂಟೆ ಮೀರಿದ್ರು ಕೂಡ ಮನವಿ ಪತ್ರ ಸ್ವೀಕರಿಸದೇ ಇರೋದು ಇತಿಹಾಸದಲ್ಲಿ ಇದೇ ಫಸ್ಟ್.
ಇಲ್ಲ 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 ಇಲ್ಲ, ಆಗಿದೆ. ಎಂಟು ಗಂಟೆ ಮಟ್ಟ ತಗೊಂಡಾರ.
ಎಂಟು ಗಂಟೆ ತನಕ.
ಹೌದು.
ಅಂದ್ರೆ ಅವ್ರು ಮೀರ್ಸಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ.
ಪ್ರತಿ ವರ್ಷ ಪ್ರತಿಭಟನೆ ಮಾಡ್ತೀವಿ. ನಮ್ಗೆ ಎರಡು ಗಂಟೆ ಒಳಗಡೆನೆ ಮನವಿ ಪತ್ರ ಸ್ವೀಕರಿಸಿದ್ದಾರೆ.
ಎರಡ್ ಸಾವಿರದ ಹದಿನಾರರಲ್ಲಿ ಆರು ಗಂಟೆ ಬಂದು ಸ್ವೀಕರಿಸಿದ್ರು.
ಹೌದೌದು.
ಮೂರ್ನಾಲ್ಕು ಜನ ಬಂದಿದ್ರು, ಎಂ ಎಲ್ ಎಗಳು.
ಇಲ್ಲ, ಇವತ್ತು ಒಂದ್ ಸ್ವಲ್ಪ ಇದಾಗಿದೆ.
ಕಲಾಪಾಗಿದೆ.
ಒಂದ್ ಸ್ವಲ್ಪ ಇದಾಗಿದೆ ಮಿಸ್.
ಇದ ಟೆಂಟಿಗೆ ಬಂದ್ರ.
ಕೆಲವರು ಸ್ವಾಮಿ ಸರ್ ಇಲ್ಲೇ ಬಂದು ಇಲ್ಲಿ ಬಗೆಹರಿ
ಇಲ್ಲೇ ಇಲ್ಲೇ ಪಕ್ಕದಲ್ಲೇ ಬಂದಿದ್ರು ಸರ್.
ಇಲ್ಲ, ಒಂದು ಫೋನ್ ಬಂತು ಅಲ್ಲಿ ಸಿ ಎಂ ಅವ್ರದ್ದು, ಬಾ ಬೇಗ ಅಂತೇಳಿ. ಅದಕ್ಕೆ ಹೋಗ್ಬಿಟ್ರು. ಇಲ್ಲಾಂದ್ರೆ ಅವ್ರು ಬರಾತಿದ್ರು ಇಲ್ಲಿ. ಇಲ್ಲಪ್ಪ ಒಂದು ಸ್ವಲ್ಪ ಹೇಳು ಅವ್ರಿಗೆ ಸಾರಿ ಅಂತ ಹೇಳು, ನಾ ಸಿ ಎಂ ಕರ್ದಾರ ಅಂತ ಹೋಗ್ಬಿಟ್ರು.
ಮತ್ತ ಅದನ್ನ ನಮ್ಮ ಗಮನಕ್ಕೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾರು ತಂದ ಸರ್, ಯಾರೊಬ್ರು ನಮ್ಮ ಗಮನಕ್ಕೆ ತಂದಿದ್ರು ಆಯ್ತು, ಅವ್ರಿಗೆ ನಾವು ರೆಸ್ಪಾಂಡ್
ಇಲ್ಲಿ ಇವ್ರಿಗೆ ಯಾರು ಗೊತ್ತು, ಅವ್ರ ಜೊತೆ ನಾ ಇದ್ದೆ.
ನಾನು ಆ ಕಡೆ ಇಷ್ಟೊತ್ತನ ಅಲ್ಲಿ ಇದ್ದೀನಿ ರೀ.
ಮಾಡ್ತಿದ್ದೀವ್ರಿ. ಇಲ್ಲಿ ಬರ್ದೇ ಇರೋದಕ್ಕೆ ನಮ್ಗೆ
ನಾ ಯಾ- ಈಗ
ಏ ಇಲ್ಲ ಇಲ್ಲ
ಏನಂತ ರೈತರಿಗೆ ಮೀನಾಮೇಷ ಎನಿಸ್ತಾ ಇದಾರ
ಬಂದೇನಿ.
ಇಲ್ಲ, ಅವ್ರು ಅರ್ಜೆಂಟ್ ಫೋನ್ ಬಂತು.
ರೈತರಿಗೆ.
ನಾವು ಬರೋದ ಈಗ ಬಂದೀನಿ ಈ ಟೆಂಟಿಗೆ, ಇಷ್ಟೊತ್ತನ ಅಲ್ಲಿದ್ದೆ ನಾನು.
ಇವು ಕೆಲವೊಮ್ಮೆ ಇವು ಆಗ್ತಾವ. ಹ್ಮ್ ಹೌದು,
ಈಗ ಯಾ ಬರಕ
ಬರ್ತಾರಲ್ಲ ಇವ್ರು
ಹಾಂ, ಬರ್ತಾರೆ ಬರ್ತಾರೆ ಸರ್ ಹೇಳೈತಿ.
ಈಗ ಸಿ ಎಂ ಅವ್ರ ಕರೆ ಬಂದಿರಬಹುದು, ಇಲ್ಲ ಯಾರ್ದೋ ಬಂದಿರಬಹುದು, ಓಕೆ ರೀ. ಈಗ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರೂ ನಾವು
ಇಲ್ಲ, ಯಾರ ಮನವಿ ಸ್ವೀಕಾರ ಮಾಡಕ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವು ವಿಧಾನಸೌಧಕ್ಕೆ, ಸುವರ್ಣ ವಿಧಾನಸೌಧಕ್ಕೆ ಹೋಗಿ ಸೀಲ ಸಿಗ್ನೇಚರ್ ಹಾಕೊಂಡ್ ಬರಕ್ ಹೋಗಿದ್ವಿ. ಜಸ್ಟ್ ಹೊರಗಡೆ ಬಂದಿದ್ದೇವೆ, ನಿಮ್ಮವರೆಲ್ಲ ಬಡಿಗೆ ಎಬ್ಬಿಸಿದ್ದಾರೆ. ಯಾರು ರಿಸೀವ್ಟ್ ಕೊಡಕ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವೇ ರಿಸೀಟ್ ತಗೊಂಬರೋಣ ಅಂತ ಶಾಂತಿಯುತವಾಗಿ ಹೋಗ್ತಾ ಇದೀವಿ.
ಯಾವಾಗ
ಈಗ ಸರ್ ಇಲ್ಲಿಂದ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀವಿ. ಇಲ್ಲಿ ತನಕ ಬರೋದಷ್ಟೇ ತಡ, ನಿಮ್ಮವರೆಲ್ಲ ಅಲ್ಲೇ ಚೇರ್ ಮೇಲೆ ಕೂತವ್ರೆಲ್ಲ
ಏ ಬಡ್ಗಿ ಯಾರು ಇಲ್ಲೇ ವೇಟ್
ಅಲ್ಲ,
ಇದಾಗ ಮಾಡಿದ್ದಾರೆ ಸರ್.
ಮಾಡ್ರಿ, ನಾನೇ ಬಂದೀನಿ, ನಾನೇ ವೇಟ್ ಮಾಡಂತೇನೆ.
ಅವ್ ಕೈಯಾಗ ಬಡ್ಗಿ ಇರ್ತಾವ. ಇಲ್ಲ ಇಲ್ಲ.
ಫೋನ್ ಹಚ್ಚೇನಿ ಸಾಹೇಬ್ರ ಡಿ ಎಸ್ ಪಿಗೆ ನಿಮ್ಮ ಸಲುವಾಗಿ.
ಏ ನಿಮ್ಮ ಮ್ಯಾಲ ಭಾಳ ಅಭಿಮಾನ ನಮ್ಗೆ. ಕೆ
ಹಾಂ,
ಏ ನಮ್ಮ ಮೇಲೆ ಅಭಿಮಾನ ಇದೆ.
ಆರ್ ಎಸ್ ಅಂದ್ರೆ ಹಂಗ್ಯಾಂಗ್ರಿ, ಹಂಗೆ ಮಾಡಕ್ ಸಾಧ್ಯ ಇಲ್ಲ.
ನಾನೇ ಬಂದೀನಿ ಸಾಹೇಬ್ರಿಗೆ ಹಚ್ಚೇನಿ.
ಇಲ್ಲಿ ಪಾಪ ಇಲ್ಲೇನು ಎದಕ್ ಬಂದಿರ್ತಾರೆ? ನಿಮ್ಮ ಬೇಡಿಕೆ ಸಲ ಬಂದಿರ್ತಾರೆ. ಇಲ್ಲಿ ಯುದ್ಧ ಆಡ್ತೈತ್ಯಾ? ಹೌದಿಲ್ರಿ? ಬೇಡಿಕೆಗಳು ಎಲ್ಲೆಲ್ಲೋ ಬಂದಿರ್ತಾರ ಅವ್ರು.
ಹ್ಞೂ, ನಾವೇ ಮತ್ತೆ ಡಿ ಎಸ್ ಪಿ ಸಾಹೇಬ್ರಿಗೆ ಹಚ್ಚಿದೆ ನಿಮ್ಮ ಸಲುವಾಗಿ ಸರ್, ಹಿಂಗೆ ಹೋಗ್ತಾರಂತ.
ನಿಮಗೆ ಇದನ್ನ ಮಾಡೋಕ್ಕಾಗತ್ತೆ ನೋ ನೋ ನಿಮ್ದು ಹಂಗೆ ಯಾಕಂದ್ ಮಾಡೋಕ್ಕಾಗ್ತೈತಪ್ಪ? ನಮಗೆ ದಿವಸ ಎದ್ದದಿಲ್ಲ ಅದು. ಪ್ರತಿ ದಿವಸ ಇಲ್ಲಿ ದೂರ ದೂರ ರಾಜ್ಯದಿಂದ ಬಂದಿರ್ತಾರೆಲ್ಲ. ಈ ವಿಡಿಯೋ ನೀ ಯಾರಿಗೆ ಹಿಡಿದೆಯಾ?
ಡಿ ಎಸ್ ಸಾಹೇಬ್ರಿಗೆ ನಂದ್ರೆಡ್ಡಿ ನಂದ್ರೆಡ್ಡಿ.
ನೋಡಿ, ನಾನು ಎ ಸಿ ಸಾಹೇಬ್ ಹೊಡೆದ್ನಿ.
ಬ್ಯಾನರ್ ಇಟ್ಕೊರ್ಲ ಆ ಕಡೆ. ಮ್ಯಾಗ.
ಏ ಇಲ್ರಿ, ಅಲ್ಲಿಂದ ಬಂದೇವ್ರಿ, ಅಲ್ಲಿಂದ ಬಂದೇವ್ರಿ ಮುಳುಕೊಡ್ಲಿಂದ.
ಅಲ್ಲಿಂದ ದೂರಿಂದ ಒಂದು ಫೋಟೋ ತೆಗೀರಪ್ಪ,
ಹೌದು. ಏ ಇಲ್ಲ, ನಮ್ಮದು ಟೀಮ್ ಬಂದೈತ್ರಲ್ಲ, ಒಂದು ಏಳೆಂಟು ಜನ ಅದೀರಿ.
ಫೋಟೋ ತೆಗೀರಿ ಯಾರು ಮೈಸೂರು
ಅವ್ರು ಕೂತಾರಲ್ರಿ, ಏ ಮುಗುಳ್ ಕುಡ್ದು ಮಾಡ್ಯಾರ, ಒಂದು ಹಿಂದೆ ಅದಾರ ರೀ.
ಇಲ್ಲಿ ಮುಂದೆ ಬರ್ರಿ.
ಹಾಂ ಹಾಂ, ಇವ್ರು ನೋಡಿ.
ಅಲ್ಲ, ಕಟ್ ಮಾಡೋಣ ಸಾಕು.